ಈಗಾಗಲೇ ಎಲ್ಲ ಸಮಸ್ತ ಕರ್ನಾಟಕದ ಸಮಾಜದ ಎಲ್ಲ ಸಮಾಜದ ಬಾಂಧವರಿಗೆ ತಿಳಿದಂತೆ 22 ಸೆಪ್ಟೆಂಬರ್ 2025ರಂದು ಕರ್ನಾಟಕ ರಾಜ್ಯದ ಜನತೆಯ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನು ಕರ್ನಾಟಕ ಸರ್ಕಾರ ರಾಜ್ಯ ಹಿಂದುಳಿದ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಮಧುಸೂದನ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅದರ ಸಲ ನಾವೆಲ್ಲ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡಿದ್ವಿ, ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ವಿ. ನಮ್ಮವರೆಲ್ಲರೂ ಧರ್ಮದ ಕಾಲಮ್ನಲ್ಲಿ ಹಿಂದೂ ಬರೆಸ್ಬೇಕು ಮತ್ತು ಜಾತಿ ಕಾಲಮ್ನಲ್ಲಿ ನಮ್ಮ ನಮ್ಮ ಜಾತಿಗಳನ್ನು ಬರೆಸ್ಬೇಕಂತೇಳಿ ಒಂದು ನಿರ್ಣಯಕ್ಕೆ ಬಂದಿದ್ವಿ. ಆ ನಿರ್ಣಯವನ್ನು ಸಮಾಜ ತಿಳಿಸೋ ಸಲುವಾಗಿ ಪ್ರೆಸ್ ಮೀಟ್ ಆಯಿತು. ಇದರ ಜೊತೆ ಜೊತೆಗೆ ನಾವು ಕರ್ನಾಟಕ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂದರೆ, ಹಿಂದೆ ಎಷ್ಟೋ ಹಿಂದುಳಿದ ಜಾತಿಗಳ ಆಯೋಗದ ವರದಿಗಳು ನೆನೆಗುದಿಗೆ ಬಿದ್ದಿರ್ತಕ್ಕಂಥ, ಮೂಲೆ ಸೇರಿರ್ತಕ್ಕಂಥ, ಇದು ಹಂಗಾಗಬಾರ್ದು ಅಂತಕ್ಕಂಥ ಆತಂಕ ನಮಗಿದೆ. ಯಾಕಂದರೆ ಪ್ರಬಲ ಜಾತಿಗಳು ಇದಕ್ಕೆ ವಿರೋಧ ಮಾಡ್ತಕ್ಕಂಥ ಸಾಧ್ಯತೆಯೂ ಇದೆ. ಹೈಕೋರ್ಟಿಗೂ ಹೋಗಿದ್ದರು, ಹೈಕೋರ್ಟಲ್ಲಿ ರಿಜೆಕ್ಟ್ ಆಗಿದೆ, ಮುಖಭಂಗವನ್ನು ಅನುಭವಿಸಿದ್ದಾರೆ. ಆದರೂ ಕರ್ನಾಟಕ ಸರ್ಕಾರಕ್ಕೆ ನಾವು ವಿನಂತಿಪೂರ್ವಕ, ಯಾಕಂದರೆ ಈಗಾಗಲೇ ಅವರು ಮಾಡ್ತಾ ಇದ್ದಾರೆ, ಅದನ್ನು ನಾವು ಸ್ವಾಗತ ಮಾಡ್ತಾ ಜೊತೆಗೆ ನಾವು ವಿನಂತಿಪೂರ್ವಕ ಒತ್ತಾಯ ಮಾಡ್ತಾ ಇದ್ದೀವಿ. ಏನಂದರೆ, ಇದೇ ಈ ಸಮೀಕ್ಷೆಯನ್ನು ಯಾವುದೇ ಕಾರಣಕ್ಕೆ ನೆನೆಗುದಿಗೆ ಬೀಳಬಾರ್ದು ಅಥವಾ ಮೂಲೆ ಗುಂಪು ಸೇರಬಾರ್ದು. ಮೂಲೆ ಗುಂಪಿಗೆ ಸೇರಲಾರ್ದೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಸಾಮಾಜಿಕ ನ್ಯಾಯವನ್ನು ಭಾರತೀಯ ಸರ್ಕಾರ, ಭಾರತ ಸಂವಿಧಾನದ ಪ್ರಕಾರ ನಮಗೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎನ್ನುವಂತೆ ನಮಗೆ ಸಮಾನವಾದಂಥ ಅವಕಾಶಗಳು ಸಿಗಲಿ ಹಿಂದುಳಿದ ಜಾತಿಗಳಿಗೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಹೋರಾಟ ಮಾಡ್ತಕ್ಕಂಥ ಕರ್ನಾಟಕ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ನಾವು ಮುಂದೆ ಬರ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಯಾವುದೇ ಕಾರಣಕ್ಕೆ ನಾವು ಇದನ್ನು ರದ್ದಾಗಲಿಕ್ಕೂ ಕೊಡೋಂಗಿಲ್ಲ. ಮತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರಾದರೂ ಸಿದ್ದರಾಮಯ್ಯರು, ಯಾಕಂದ್ರೆ ಅವರು ಇವತ್ತು ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಮುಂದೆ ಬಂದಿರತಕ್ಕಂಥ, ಧೈರ್ಯ ಮಾಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯರಿಗೆ ಅಭಿನಂದಿಸ್ತಾ, ಅವರಿಗೆ ಯಾವುದಾದ್ರೂ ಚ್ಯುತಿ ಬಂದರೆ ನಾವು ಕರ್ನಾಟಕ ರಾಜ್ಯ ಹಿಂದುಳಿದ ಒಕ್ಕೂಟ ಅವ್ರ ಜೊತೆ ನಿಲ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಒತ್ತಾಸೆಯನ್ನು ಈಡೇರ್ತದೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.